ಚೆಯ್ಯಂಡಾಣೆಗೆ ಆಗಮಿಸಿದ ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಬಿಜೆಪಿ ಕಾರ್ಯಕರ್ತರು ಹೂಗುಚ್ಛ ನೀಡಿ ಸ್ವಾಗತಿಸಿದ್ರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ನರೇಂದ್ರ ಮೋದಿ, ಯದುವೀರ್ ಒಡೆಯರ್ ಹಾಗೂ ಜಿಲ್ಲೆಯ ಮಾಜಿ ಶಾಸಕ ದ್ವಯರ ಪರ ಜಯಘೋಷ ಮೊಳಗಿಸಿದ್ರು. ಪಕ್ಷದ ಪ್ರಮುಖರು ನೂತನ ಸಂಸದರಿಗೆ ಮಾಲಾರ್ಪಣೆ ಮಾಡಿದ್ರು. ಬಿಜೆಪಿ ಕಾರ್ಯಕರ್ತರು ಏರ್ಪಡಿಸಿದ್ದ ಸ್ವಾಗತ ಹಾಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಂಸದ ಯದುವೀರ್ ಒಡೆಯರ್, ಕೊಡಗು ಮೈಸೂರು ಬಹಳ ವಿಸ್ತಾರವಾದ ಕ್ಷೇತ್ರ. ಇಲ್ಲಿ ಅತ್ಯಧಿಕ ಮತಗಳಿಂದ ಗೆಲುವು ದಾಖಲಿಸಿದ್ದೇವೆ. ತನ್ನ ಗೆಲುವಿನ ಜೊತೆಗೆ ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿಯಾಗಿಸಲು ಶ್ರಮಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ಸಲ್ಲಿಸಿದ್ರು. ಮುಂದೆ ರಾಜ್ಯದಲ್ಲಿ, ದೇಶದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆಯಲಿವೆ. ತಾಯಿ ಕಾವೇರಿ ಹಾಗೂ ಇಗ್ಗುತಪ್ಪ ದೇವರ ಆಶೀರ್ವಾದದಿಂದ ಎಲ್ಲರೂ ಸಕಾರಾತ್ಮಕವಾಗಿ ಮುಂದುವರಿಯೋಣ ಎಂದು ಆಶಿಸಿದರು.
ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಜೂನ್ ನಾಲ್ಕನೇ ತಾರೀಕು ನಮ್ಮನ್ನು ಆಶೀರ್ವಾದಿಸಿ ಆ ಸಂಸತ್ತಿಗೆ ಕಳಿಸಿದ್ದೀರ. ನಾವೆಲ್ಲರೂ ವಿಜೇತರಾಗಿದ್ದೀವಿ. ಎನ್ ಡಿ ಎ ಇವತ್ತು ವಿಜೇತರಾಗಿ ಸತತ ಮೂರನೇ ಬಾರಿಗೆ ನಮ್ಮ ನಾಯಕರಾದ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಿರುವಂಥದ್ದು ಎಲ್ಲರಿಗೂ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಸಚಿವ ಸಂಪುಟದಲ್ಲೂ ಕೂಡ ಐದು ಸ್ಥಾನ ಸಿಕ್ಕಿದೆ ಕರ್ನಾಟಕ. ಅದಕ್ಕಾಗಿ ನಮ್ಮ ರಾಷ್ಟ್ರಕ್ಕೆ, ರಾಜ್ಯಕ್ಕೆ, ನಮ್ಮ ಕೊಡಗುಗೆ, ಮೈಸೂರು ಕೊಡಗುಗೆ ವಿಶೇಷವಾಗಿ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡುವಂಥದ್ದು ಕಾಲ ಅವಕಾಶ ಸಿಕ್ಕಿದೆ ನಮ್ಮೆಲ್ಲರಿಗೂ. ನಿಮ್ಮೆಲ್ಲರ ಸಹಕಾರ ಜೊತೆಗೆ ನಿಮ್ಮೆಲ್ಲರ ಸೇವೆ ನಮ್ಮ ಜೊತೆಗಿರಲಿ. ಆ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ತಾ ನಮ್ಮ ಕೊಡಗುಗೆ ಆ ತಾಯಿ ಕಾವೇರಮ್ಮ, ವಿಭೂತಪ್ಪ ಸ್ವಾಮಿ ಆಶೀರ್ವಾದದಿಂದ ನಾವೆಲ್ಲರೂ ಒಂದು ಸಕಾರಾತ್ಮಕವಾಗಿ ಮುಂದುವರಿಯೋಣ ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಇಡೀ ಚುನಾವಣೆಯಲ್ಲಿ ನಿಮ್ಗೆ ಗೊತ್ತಿದೆ, ಭಾಳ ವಿಸ್ತಾರವಾದ ಕ್ಷೇತ್ರ, ನಮ್ಮ ಪರವಾಗಿ ನೀವೆಲ್ಲರೂ ಪ್ರವಾಸವನ್ನು ಮಾಡಿ ಪ್ರಚಾರ ಮಾಡಿದ್ದೀರಾ. ಸೊ ಅದಕ್ಕಾಗಿ ನಾನು ಯಾವಾಗಲೂ ಚಿರಋಣಿ ಆಗ್ತೀನಿ. ನಿಮ್ಮ ಐದು ವರ್ಷದಲ್ಲಿ ಅದೇ ರೀತಿ ನಿಮ್ಮ ಪಾತ್ರ ಭಾಳ ದೊಡ್ಡದು. ಅದಕ್ಕಾಗಿ ನಮ್ಮ ಜೊತೆಗೆ ನಿಂತು ಈ ಕೆಲಸವನ್ನು ಜೊತೆಗೆ ಮಾಡೋಣ ಅಂತ ನಿಮ್ಮೆಲ್ಲರಲ್ಲೂ.
ಈ ಸಂದರ್ಭ ಎಂಎಲ್ಸಿ ಸುಜಾ ಕುಶಾಲಪ್ಪ, ಮಾಜಿ ಶಾಸಕ ಕೆಜಿ ಬೋಪಯ್ಯ, ಚೆಯ್ಯಂಡಾಣೆ ಶಕ್ತಿ ಕೇಂದ್ರದ ಅಧ್ಯಕ್ಷ ಪೋಕುಲಂಡ್ರ ಧನೋಜ್ ಕುಮಾರ್, ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ, ಶಿಸ್ತು ಸಮಿತಿಯ ಲೀಲಾ ಪ್ರಕಾಶ್, ಮುಖಂಡರಾದ ನಾಗೇಶ್ ಕುಂದಲ್ಪಾಡಿ, ನೆಲ್ಲಿರ ಚಲನ್, ನೆಲ್ಲಚಂಡ ಕಿರಣ್ ಕಾರ್ಯಪ್ಪ, ಉಮಾಪ್ರಭು ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.